ನಟ ನಟಿಯರು ಕೂಡ ಮಾತಾಡ್ತಿದ್ದಾರೆ. ಈಗಾಗಲೇ ನಾನು ನಂಬುವಂಥದ್ದು ದೇವರನ್ನೇ, ದೇವರ ಜೊತೆಯಲ್ಲಿರುವ ಪುರೋಹಿತನಲ್ಲ ಅಂತೇಳಿ ಉಪೇಂದ್ರ ಅವರು ಮಾತಾಡಿದ್ದಾರೆ. ದುನಿಯಾ ವಿಜಯ್ ಅವರು ಕೂಡ ಮಾತನಾಡಿದ್ದಾರೆ. ನಾನು ಇನ್ನು ಆ ಕ್ಷೇತ್ರಕ್ಕೆ ಕಾಲಿಡಲಾರಪ್ಪ, ಅಲ್ಲ ಅಷ್ಟೊಂದು ಹೆಣಗಳು ಬಿದ್ದಾಗ ನನ್ನ ಧ್ವನಿ ಅದರ ವಿರುದ್ಧ ನಿಂತಿದೆ, ಆ ಹೆಣಗಳು ಮಾತನಾಡ್ತಿವೆ ಅಂತ ಅನ್ನುವಂಥ ಮಾತುಗಳನ್ನ ಆಡ್ತಾ ಆ ಜಾಗಕ್ಕೆ ಹೋಗಲ್ಲ ಅಂತ ಹೇಳುವಂಥ ಮಾತನ್ನು ಕೂಡ ವಿಜಯ್ ಅವರು ಕೂಡ ಹೇಳಿದ್ದಾರೆ. SIT ರಚನೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ರಮ್ಯಾ ಕೂಡ ಮಾತಾಡಿದ್ದಾರೆ. ಆದರೆ ಈ ಎಲ್ಲಗಳ ಆಚೆ ಅಣ್ಣಿಗೇರಿಯಲ್ಲಿ ಸಿಕ್ಕಂಥ, ಗದಗದಲ್ಲಿ ಅಣ್ಣಿಗೇರಿಯಲ್ಲಿ ಸಿಕ್ಕಂಥ ತಲೆಬುರುಡೆಗಳ ಬಗ್ಗೆ ಸಂಬಂಧಪಟ್ಟ ಹಾಗೆ, ಅಲ್ಲಿ ಜಮೀನ್ದಾರಿಕೆ ಸಂಬಂಧಪಟ್ಟ ಹಾಗೆ ಇರ್ಬೋದೇನೋ ಅನ್ನೋ ರೀತಿಯಲ್ಲಿ ದರ್ಶನ್ ರವರು ಕಾಟೇರ ಸಿನಿಮಾವನ್ನು ತೆಗೆದಿರುವಂಥ ಉದಾಹರಣೆಯನ್ನು ನಾವು ಇಲ್ಲಿ ಗಮನಿಸ್ಬೋದು. ಅಲ್ಲಿ ಭೂ ಒಡೆತನಕ್ಕೆ ಸಂಬಂಧಪಟ್ಟ ಹಾಗೆ ಬಲಿಷ್ಠತೆಯ ಪ್ರದರ್ಶನಕ್ಕೋಸ್ಕರ, ತಮ್ಮ ಹಕ್ಕುದಾರಿಕೆಯನ್ನು ಪ್ರದರ್ಶನ ಮಾಡಲಿಕ್ಕೋಸ್ಕರ ಹೆಣ್ಣು ಮಕ್ಕಳನ್ನು ಭೋಗಿಸುವ, ಅನುಭವಿಸುವ ವಿಕೃತಿಯನ್ನು ಹೇಳುವಂಥದ್ದನ್ನು ನಾವು ಕಂಡಿದ್ದೇವೆ. ಅದೇ ರೀತಿಯಾಗಿ ಸಿನಿಮಾ ಆ್ಯಕ್ಟ್ರುಗಳು ಹೇಳುವಂಥ ಮಾತು, ಆ ನೆಲದಲ್ಲಿ ಅದೊಂದು ಅಪಚಾರವಾದಂಥ ಪ್ರಕ್ರಿಯೆ ನಡೆದಿದ್ದರೆ ಅವರೇನು ಹೋಗೋದು, ಜನಸಾಮಾನ್ಯರು ಹೋಗದೇ ಇರುವಂತಹ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಡ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಧರ್ಮವನ್ನು, ಧಾರ್ಮಿಕತೆಯನ್ನು, ದೈವತ್ವವನ್ನು ಪೂಜಿಸ್ತಿದ್ದಂಥದ್ದು ಅದೇ ಕೂಡ ಒಂದು ರೀತಿಯ ವ್ಯಂಗ್ಯ. ಯಾವನ್ರಿ ಅವನು 18-20 ವರ್ಷಕ್ಕೆ ತನ್ನ ಫೋಟೋದಲ್ಲಿ ಯಾವುದೋ ಮೂಲೆಯಲ್ಲಿ ನಾನು ದೇವರು ಅನ್ನುವಂಥದ್ದು, ಇದೆಲ್ಲ ಒಂದು ಬಂಡಲ್, ಅದೇನೋ ಬೆಳೀಲಿಕ್ಕೆ ಮಾಡ್ಕೊಂಡಿರ್ತಾರೆ, ಅದನ್ನ ಬಿಟ್ಟಾಕೊಡೋಣ, ಅದ್ರ ಬಗ್ಗೆ ಮಾತಾಡೋದು ಅಷ್ಟು ಅಸಹ್ಯ ಅನಿಸುತ್ತೆ. ಇಲ್ಲಿ ಮತ್ತೊಮ್ಮೆ ಹೇಳ್ತೇನೆ, ಸುಮಾರು 1983 ಅನಿಸುತ್ತೆ, ಆ ಟೈಮಲ್ಲಿ ಬಂದಂಥ ಸೀತಾರಾಮ್ ಪಿಕ್ಚರು, ನಮ್ಮ ಶಂಕರ್ನಾಗ್ ಅವರ ಪಿಕ್ಚರಲ್ಲಿ ಸುಂದರ್ ಕೃಷ್ಣ ರಾಜರ್ಸ್ ಅವರು, ಮಂಜುಳಾ ಅವರು ಕೂಡ ಅದರಲ್ಲಿ ಆ್ಯಕ್ಟ್ ಮಾಡಿದರು. ಆ ಸತ್ತ ಬಾಡಿಗಳನ್ನ ತಗೊಂಡು ಬಂದು ಎಕ್ಸಾಮಿನ್ ಮಾಡುವಂಥ ಹೊಸ ತಂತ್ರಜ್ಞಾನ ಮತ್ತು ಹೊಸ ವಿಜ್ಞಾನ ಲೋಕದಲ್ಲಿ ತೆರೆದುಕೊಳ್ಳುವಂಥ ಬ್ರೈನನ್ನು ತೆಗೆದು ಮತ್ತೊಂದು ಬ್ರೈನನ್ನು ಅಳವಡಿಸುವ ರೀತಿಯ ಪ್ರಯತ್ನಗಳನ್ನ ಹಾಕುವಂಥ ಹೆಣಗಳನ್ನ ಹೊತ್ಕೊಂಡ್ಬರುವಂಥ ಒಬ್ಬ ವ್ಯಕ್ತಿ ತುರಾಡ್ಕೊಂಡು ಬರುವಂಥದ್ದು ಸಿನಿಮಾಗಳಲ್ಲಿ ಘಟಿಸ್ತವೆ. ಆದರೆ ಇಲ್ಲಿ ಮತ್ತೊಂದು ಆಲೋಚನೆ ಮಾಡ್ಬೋದು. ಮತ್ತೊಂದು ಆಲೋಚನೆ ಏನು ಮಾಡ್ಬೋದು ಅಂತ ಹೇಳಿದರೆ, ಯಾವನಾದರೂ ಅಲ್ಲಿಯ ವೈದ್ಯ ಒಬ್ಬ ಎಕ್ಸ್ಪೆರಿಮೆಂಟ್ಗೋಸ್ಕರ ಈ ಥರದ್ದು ಮಾಡ್ತಿದ್ದಾನೋ ಏನು ಕಥೆಯೋ ಅಂತ. SIT ಅವರಿಗೆ ಅದೊಂದು ಇರಬೇಕು. SIT investigation ಟೀಮ್ರವರಿಗೆ ಸ್ಪಷ್ಟವಾಗಿ ಇದೆಲ್ಲವನ್ನು ಅನಾಲಿಸಿಸ್ ಮಾಡಬೇಕಾಗತ್ತೆ ಸರ್. ಒಂದು ಅಂತಲ್ಲ, ಇದು ಅವನು ಹೇಳುವ ವ್ಯಕ್ತಿ ನೇರವಾಗಿ ಬಂದು ಕೂತು ನಾನು ಮಾಡಿಲ್ಲ ಅಂತ ಅನ್ನುವ ರೀತಿಯಲ್ಲಿ ಇವರು 108 ಪ್ರಶ್ನೆಗಳನ್ನ ಹಾಕ್ತಾರೆ. ಒಂದು ದಿವಸದಲ್ಲಿ ಮುಗಿಯಲ್ಲ ಈ ಕತೆ. ಅವರಿಗೆ 108 ಪ್ರಶ್ನೆಗಳಿರ್ತವೆ SIT ಅವರಿಗೆ. ಯಾವ್ಯಾವ ರೀತಿ ಪ್ರಶ್ನೆಯನ್ನು ಕೇಳಬೇಕು, ಯಾವ ತಾಂತ್ರಿಕತೆಯಿಂದ ಪ್ರಶ್ನೆಯನ್ನು ಕೇಳಬೇಕು, ಯಾವ ರೀತಿ ಕೇಳಿದರೆ ಯಾವ ರೀತಿಯ ಆನ್ಸರ್ ಬರುತ್ತೆ ಹೇಳ್ಕೊಟ್ಟಿದ್ರೆ ಅದು ಗೊತ್ತಾಗ್ಬಿಡುತ್ತೆ. ಅವನರ ಹೇಳ್ಕೊಟ್ಟಿದ್ರೆ ಅವ್ರ ವಿರುದ್ಧ ಏನಾದರೂ ಪಿತೂರಿ ಮಾಡ್ತಿರೋನು ಮತ್ತೊಬ್ಬನ ವಿರುದ್ಧ ಪಿತೂರಿ ಮಾಡ್ತಿದ್ರೆ ಹೇಳ್ಕೊಟ್ಟಿದ್ರೆ. ಆದರೆ ಸ್ಕೆಲಿಟನ್ ಸುಳ್ಳು ಹೇಳಲಾರು.
ಇದು ಹೆಂಗೆ ಅಂತ ಹೇಳಿದರೆ ಅಲ್ಲಿರುವ ನೂರಾರು ಹೆಣಗಳು ಸುಳ್ಳು ಹೇಳಲಾರು, ಅವೆಲ್ಲವೂ ಹೊರಗಡೆ ಬರುವಂಥದ್ದು ಭಾರಿ ಮುಖ್ಯ ಆಗುತ್ತೆ ಸರ್. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಇದೊಂದು ಗೋಚರಿತ ಸತ್ಯ. ಒಂದು ಬುರುಡೆ ಕೂಡ ಅಥವಾ ನಾಲ್ಕೈದು ಬುರುಡೆಗಳು ಮೇಲಕ್ಕೆ ಬಂದುಬಿಟ್ರೆ ಗೋಚರಿತ ಸತ್ಯ ಏನಾಗತ್ತೆ ಅನ್ನುವಂಥದ್ದು ಭಾರಿ ಮುಖ್ಯವಾಗುತ್ತೆ. ಇಲ್ಲಿ ವಿಚಾರವಾದಿಗಳು, ಸತ್ಯವಂತರು, ಸಜ್ಜನರು, ದೈವಗಳು ಇವೆಲ್ಲವೂ ಈಗ ಆಲ್ರೆಡಿ ಮಾತಾಡಬೇಕಾಗಿತ್ತು. ಪಂಜುರ್ಲಿ ಏನೇನು ದೈವಗಳಿವೆ ಅಲ್ಲಿ ದೈವವನ್ನು ಪೂಜಿಸುವ ನೆಲ ಅಲ್ವಾ, ಆ ದೈವಗಳೆಲ್ಲ ಮಾತಾಡಬೇಕಾಗಿತ್ತು, ಹಿಂಗಾಗಿದೆ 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 ಅಂತೇಳಿ. ಯಾಕೆ ಅಂದರೆ ಭವಿಷ್ಯವನ್ನು ಕೇಳಿಕೊಂಡು ಐಶ್ವರ್ಯ ರೈ ಕೂಡ ಅಲ್ಲಿಗೆ ಹೋಗಿದ್ದಾರೆ, ಶಿಲ್ಪಾ ಶೆಟ್ಟಿ ಹೋಗಿದ್ದಾರೆ, ಶೆಟ್ರು ಕೂಡ ಅಲ್ಲಿಗೆ ಹೋಗಿದ್ದಾರೆ, ಭಾಳಷ್ಟು ನಟ ನಟಿಯರು ಕೂಡ ಅಲ್ಲಿಗೆ ಹೋಗಿ ತಮ್ಮ ಭವಿಷ್ಯದ ಮುನ್ನಡೆಯನ್ನು ಕೇಳ್ಕೊಬರಕ್ಕೆ ಹೋಗಿದ್ದಾರೆ. ಈ ದೈವಗಳ ಹತ್ರ ಹೋಗ್ತಾರೆ, ಭೂತಗಳ ಹತ್ರ ಹೋಗ್ತಾರೆ. ಆ ದೈವ ಭೂತಗಳೆಲ್ಲವೂ ಕೂಡ 25 ವರ್ಷದಿಂದ ನೂರಾರು ಹೆಣ ಬಿದ್ದಾಗ ನಾನು ಇಲ್ಲಿ ಸೇರ್ಕೊಂಬಿಟ್ಟಿದ್ದೀನಿ ಅಂತ ಯಾಕೆ ಆ ದೈವಗಳು ಹೇಳಿಲ್ಲ? ಅವಮಾನಿಸ್ತಿದ್ದೀನಿ ಅಂತ ಅಲ್ಲ, ಎಲ್ಲರೂ ಅವರವರ ನೆಲೆಯಲ್ಲಿ ಅವರವರ ಸ್ಥಳ ಪರಿಸರದಲ್ಲಿ ದೈವಾರಾಧ್ಯಗಳನ್ನು ಮಾಡ್ತಾ ಬರ್ತಾರೆ. ಈ ದೈವಗಳು, ದೈವಾರಾಧನೆ ಮಾಡುವ ಭೂತಗಳು, ಭೂತಾರಾಧನೆ ಮಾಡುವಂಥ ಭೂತಗಳು, ಇವೆಲ್ಲವೂ ಕೂಡ ಭೂತಗಳು ಮೌನ ವಹಿಸಿರೋದಿದೆಯಲ್ಲ, ಅವುಗಳಿಗೆ ಹೊಟ್ಟೆ ಕಿಚ್ಚೇನಾದರೂ ಬಂದ್ಬಿಟ್ಟಿದೆಯೋ ಏನೋ ಗೊತ್ತಿಲ್ಲ ನಮಗಂತೂ. ಭೂತಗಳು ಕೂತ್ಕೊಂಡು ಮಾತನಾಡುವ ಸಂದರ್ಭದಲ್ಲಾದರೂ ಹೇಳಿ ಈ ಅಂಶಗಳನ್ನ ಅಂತೇಳಿ ಇದೊಂದು ಹಾಸ್ಯ ಅಂತ ಅನ್ನಿಸ್ಬೋದು ಅಥವಾ ಹಾಸ್ಯ ಅಲ್ಲದೆ ಇರ್ಬೋದು. ಆದರೆ ಇದು ಒಂದು ಕರುಳು ಕುಯ್ಯುವ ಕೆಲಸ ನಡೆದೋಗಿದೆ ಸರ್. ಅಲ್ಲಿ ಕರುಳು ಕುಯ್ಯೋ ಕೆಲಸ, ಮಾನವೀಯತೆಗೆ ಬೆಂಕಿ ಇಡುವ ಕೆಲಸ, ಅಸಹಾಯಕರನ್ನು ದುರ್ಬಲಗೊಳಿಸಿರುವ ಕೆಲಸ, ಇವೆಲ್ಲವನ್ನು ನೋಡ್ತಾ ಇದ್ದರೆ ಇಲ್ಲೆಲ್ಲೋ ಇನ್ನು ನಂಬಿಕೆಯ ಧರ್ಮಕ್ಷೇತ್ರ ಇದೆ. ಆ ಧರ್ಮಕ್ಷೇತ್ರದ ಬಗ್ಗೆ ನಮ್ಮೊಳಗೆ ಅಲ್ಲೋಲ ಕಲ್ಲೋಲ ಅಗ್ನಿಪರ್ವತ ಸ್ಫೋಟಗೊಂಡಿದೆ. ಯಾವ ರೀತಿ ತಣ್ಣಗೆ ಮಾಡ್ಕೋಬೇಕು ಅನ್ನುವಂಥದ್ದು SIT ಮಾಡಬೇಕು. ಯಾವುದೇ ಪ್ರಭಾವ ಇಲ್ಲದೆ SIT ಮಾಡಬೇಕು. ಯಾಕೆ ಅಂತ ಹೇಳಿದರೆ ನಮ್ಮಲ್ಲಿ ಈ ಅಣ್ಣಿಗೆರೆಯ ಉದಾಹರಣೆ ಬಿಟ್ಟರೆ ನಂತರದ ಉದಾಹರಣೆ ಇಲ್ಲೇ ಅಂತ ಅನ್ನುವಂಥದ್ದು ಆಗ್ಬಿಟ್ರೆ ಜಗತ್ತು ಪೂರ್ತಿ ದುರ್ಬಿನ್ನ ಹಾಕೊಂಡು ಆ ಹಳ್ಳಿಯ ಸುತ್ತ ನಿಂತಿದೆ ಸರ್. ಆದರೆ ಕೊಂದ ಪಾಪಕ್ಕೆ ಅಥವಾ ನಾವಿಲ್ಲಿ ಏನಾದರೂ ಸಂಚು ರೂಪಿಸಿ ಆ ಥರ ನಡೆದಿಲ್ಲ ಅಂದರೆ ಆ ದುರ್ಬೀನುಗಳಲ್ಲಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಸರ್. ಎಲ್ಲರೂ ಕಳಂಕಿತರಾಗೇ ನಿಂತು ಬಿಡ್ತೀವಿ. ಜನಪ್ರತಿನಿಧಿಗಳಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಆಯೋಗಗಳಾಗಿರ್ಬೋದು, ಎಲ್ಲರೂ ಕಳಂಕಿತ ಸ್ಥಾನದಲ್ಲಿ ನಿಂತ್ಕೊಂಡ್ಬಿಡ್ತೀವಿ. ಅದರಿಂದ ನಮಗೆ ಇಲ್ಲಿರಬೇಕಾದದ್ದು ಸಾಮಾಜಿಕ ಪ್ರಜ್ಞೆ, ಪೌರ ಪ್ರಜ್ಞೆ ಮತ್ತು ನ್ಯಾಯದ ಪ್ರಜ್ಞೆ ಆ ಸತ್ತಾತ್ಮಗಳಿಗೆ ನಮ್ಮದೊಂದು ಸಣ್ಣ ದೀಪ ಹಚ್ಚುವ ಪ್ರಕ್ರಿಯೆ. ಅಣ್ಣಿಗೆರೆಯ ವಿಚಾರವನ್ನು ನಮ್ಮ ಇತಿಹಾಸ ತಜ್ಞರು ಕಾರ್ಬನ್ ಟೆಸ್ಟಿಂಗಲ್ಲಿ ಇಷ್ಟನೇ ಶತಮಾನಕ್ಕೆ ಸೇರಿದಂಥ ತಲೆಬುರುಡೆಗಳು ಅಂತ ಹೇಳುವಂಥ ಅಂಶಗಳಿವೆ. ಇಲ್ಲೂ ಕೂಡ ಇದನ್ನು ಪತ್ತೆ ಮಾಡಲಿಕ್ಕೆ ಫೊರೆನ್ಸಿಕ್ ಅವರಿಗೆ ಸಾಧ್ಯ ಇಲ್ಲ ಅಂತ. ಸ್ಥಳದಲ್ಲಿ ಯಾವ ವ್ಯಕ್ತಿಯು 100 ಜನರನ್ನ ಊತಾಕಿದ್ದೀನಿ ಅಂತ ಹೇಳ್ತಾನೆ, ಆ ಬುರುಡೆಗಳನ್ನ ಎತ್ತುವಂಥ ಕೆಲಸವನ್ನು ಒಂದೊಂದು ಸ್ಕೆಲಿಟನ್ ಎತ್ತಬೇಕಾದರೂ ಕೂಡ JCBಯಿಂದ ಎತ್ತಕ್ಕಾಗಲ್ಲ. ಅದರಿಂದ ಬಿಡಿಸಿ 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 ಎತ್ತಬೇಕು. ಇದೊಂದು ಪ್ರೋಸೆಸ್, ತುಂಬ ದೊಡ್ಡ ಪ್ರೋಸೆಸ್ ಇರುತ್ತೆ. ಆ ಅಂಶದಲ್ಲಿಯೇ ಇತಿಹಾಸಕಾರರು ವೈಜ್ಞಾನಿಕ ಮನೋಭಾವನೆಯಿಂದ ವೈಜ್ಞಾನಿಕ ಅಂಶಗಳನ್ನಿಟ್ಕೊಂಡು ವಿಶ್ಲೇಷಣೆ ಮಾಡಿ ಈ ಅಂಶಕ್ಕೆ ಸೇರಿದ್ದು ಅಂದಾಗ ಇದ್ಯಾವುದು ಸರ್ 20 ವರ್ಷದಲ್ಲಿ ಇನ್ನೂ DNA ಕೊಳ್ತೀರ? ಈಜಿಪ್ಟಿನ ಮೊಮ್ಮಿಗಳಲ್ಲೇ ನಾವು DNAನ ಪರೀಕ್ಷೆ ಮಾಡಿ ಎತ್ತಿಟ್ಟಿರುವಂಥ ವಿಜ್ಞಾನಿಗಳನ್ನು ಹೊಂದಿರುವಂಥವ್ರು, ಚಂದ್ರಲೋಕಕ್ಕೆ ಹೋಗಿ ಓಡಾಡ್ಕೊಂಬರೋರು, ಮಂಗಳ ಗ್ರಹದಲ್ಲಿ ಮನುಷ್ಯರಿದ್ದಾರ ಅಂತ ಹುಡುಕುವಂಥದ್ದು. ಆವೆಂಜರ್ನೇ ಬಿಟ್ಟಿದ್ದೀವಿ ಅಮೆರಿಕದಲ್ಲಿ, ಮನುಷ್ಯರಿದ್ದೀರಾ ಅಂತ ಹುಡುಕೊಂಡು ತಿರ್ಗಾಡ್ತಾ ಇದ್ದೀವಿ. ಇಲ್ಲಿ ಮನುಷ್ಯರನ್ನೇ ಕೊಂದು ಬಿಟ್ರಲ್ಲ ಸರ್ ನಮ್ಮ ರಾಜ್ಯದಲ್ಲಿ. ಮನುಷ್ಯರಿದ್ದಾರಾ ಅಂತ ಆವೆಂಜರ್ ಸೂರ್ಯನ ಪ್ಯಾನಲ್ನ ಬಿಟ್ಟು ಹೋಗ್ತಾ ಇದೆ ಅದು, ಹಲೋ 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 ಅಂತ. ಆದರೆ ಇಲ್ಲಿ ನಾವು ಕೊಂದಂಥವ್ರು ಮನುಷ್ಯರಿದ್ದೇವಾ ಅಂತ ಅಲ್ಲಿ ಆ ಕ್ಷೇತ್ರದಲ್ಲಿ ಕೂಗಿ ಕೂಗಿ ಕೇಳಬೇಕಾಗಿದೆ. ಅವೆಂಜರ್ ಏನು ಹೇಳೋದು, ಇಲ್ಲಿ ನಮ್ಮ ಪ್ಯಾನಲ್ ಒಳಗಡೆ ಇರುವಂಥ ಒಂದು ಗ್ರಹದ ಒಳಗಡೆ ಇರುವ ಒಂದೇ ಒಂದು ಧೂಳಿನ ಕಣದಲ್ಲಿ ನಾವು ಮನುಷ್ಯರಿದ್ದೀರಾ ಅಂತ ಹುಡುಕ್ಬೇಕಾಗಿದೆ. ಅದರಿಂದ ನಾವು ಎಂಥ ಸೈನ್ಸ್ ಬೆಳೆಸಿದ್ರು ಕೂಡ ಇಲ್ಲಿ ಕೂಗಬೇಕಲ್ಲ ಸರ್, ಧ್ವನಿ ಆಗಬೇಕಲ್ವ. ಆ ಕಾರಣದಿಂದ ಇಲ್ಲಿ ನಾವು ಎಚ್ಚರಿಕೆಯಿಂದ ಗಮನಿಸಬೇಕಾಗಿದೆ. ಪ್ರಭುತ್ವದ ಪ್ರಶ್ನೆ ಇಲ್ಲಿ ಅಡಗಿದೆ, ವಿಜ್ಞಾನದ ಪ್ರಶ್ನೆ ಇಲ್ಲಿ ಅಡಗಿದೆ, ಹೋರಾಟಗಾರರ ಮಾನವೀಯ ತುಡಿತದ ಪ್ರಶ್ನೆ ಅಡಗಿದೆ. ಎಲ್ಲೋ ಯಾರದೋ ಕಂಬನಿ ಅರಿಯುವ ಪ್ರಕ್ರಿಯೆಯನ್ನು ಕೈಯೋರಿಸುವ ಕೈಗಳು ನಮ್ಮ ಮುಂದೆ ಕಾಣಬೇಕಾಗಿದೆ. ನಾಗಲಕ್ಷ್ಮಿ ಚೌಧರಿಯವರಿಗೆ ನಾವು ಅವಮಾನಿಸುವ ಪ್ರಕ್ರಿಯೆಯಲ್ಲಿ ಕೆಲವರು ಮಾತಾಡ್ತಾರೆ, ಹಾಗೆ ಮಾತಾಡಬಾರ್ದು. ಯಾಕೆಂದರೆ ಆಕೆಯ ಪ್ರಯತ್ನ, ಆಕೆಯ ದೊಡ್ಡತನ ಮತ್ತು ಆಕೆಗಿರುವ ದೂರದೃಷ್ಟಿತ್ವವನ್ನು ನಾವು ಗೌರವಿಸಲೇಬೇಕು. ಇಲ್ಲ ಅಂತಂದರೆ ಟೀಕೆಗೋಸ್ಕರ ಟೀಕೆ ಮಾಡುವಂಥ ಪ್ರಕ್ರಿಯೆಯಲ್ಲಿ ನಾವು ಮುಳುಗೋಗ್ಬಿಡ್ತೇವೆ. ಆ ಮುಳುಗುವಿಕೆ ನನಗಿಷ್ಟ ಇಲ್ಲ. ನಮಸ್ಕಾರ ಸರ್.